Mahiti Kendra YouTube ಚಾನೆಲ್ಗೆ ಸ್ವಾಗತ. ಇದೀಗ ವಾಹನ ಸವಾರರಿಗೆ ಸರ್ಕಾರ ಈ ಸೂಚನೆಯೊಂದನ್ನು ನೀಡಿದೆ. ಚಾಲನಾ ಪರವಾನಗಿ ರದ್ದಾದಾಗ ಅಪಘಾತವಾದರೆ ಸಾರಿಗೆ ಇಲಾಖೆ ಇನ್ಮುಂದೆ ಈ ನಿರ್ಧಾರವನ್ನು ಕೈಗೊಳ್ಳುತ್ತೆ. ಹಾಗಿದ್ರೆ ಏನು ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಚಾಲಕನ ಬಳಿ ಚಾಲ್ತಿಯಲ್ಲಿರುವಂತಹ ಚಾಲನಾ ಪರವಾನಗಿ ಇಲ್ಲದಿರುವುದು ಅಥವಾ ಪರವಾನಗಿ ರದ್ದಾಗಿರುವುದು ಮೋಟಾರು ವಾಹನ ಅಪಘಾತಕ್ಕೆ ಆತನ ಸಂಪೂರ್ಣ ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಿ ಪರಿಗಣಿಸಲಾಗದು ಅಂತ ಹೇಳಿ Karnataka ಹೈಕೋರ್ಟ್ ಇದೀಗ ಮಹತ್ವದ ತೀರ್ಪೊಂದನ್ನು ನೀಡಿದೆ. ಅಪಘಾತಕ್ಕೆ ಕಾರಣವಾದ ನಿರ್ಲಕ್ಷ್ಯವನ್ನ ಆಧಾರದ ಮೇಲೆ ಪ್ರತ್ಯೇಕವಾಗಿ ಸಾಬೀತುಪಡಿಸಬೇಕು ಅಂತ ಹೇಳಿ ನ್ಯಾಯಾಲಯ ಸ್ಪಷ್ಟನೆ ಪಡಿಸಿದೆ. ಮೋಟಾರು ವಾಹನ ಅಪಘಾತ ಪರಿಹಾರ ನ್ಯಾಯಾಧೀಕರಣ ನೀಡಿದ ಆದೇಶವನ್ನು ಪ್ರಶ್ನಿಸಿ ವಿಮಾ ಕಂಪನಿ ಅಥವಾ ಇತರ ಸಂಬಂಧಿತ ಪಕ್ಷವು ಸಲ್ಲಿಸಿದ ಅರ್ಜಿಯ ವಿಚಾರಣೆ ವೇಳೆ ನ್ಯಾಯಾಲಯ ಈ ಅಭಿಪ್ರಾಯ ತಿಳಿಸಿದೆ. ಮೋಟಾರು ವಾಹನ ಕಾಯ್ದೆಯಡಿ ಪರಿಹಾರ ಕೋರುವಂತಹ ಪ್ರಕರಣಗಳಲ್ಲಿ ಪರಿಹಾರದ ಹೊಣೆಗಾರಿಕೆಯನ್ನು ನಿರ್ಧರಿಸಲು ಅಪಘಾತಕ್ಕೆ ಕಾರಣ ಏನು, ಚಾಲಕನ ಅವಸರ ಮತ್ತು ನಿರ್ಲಕ್ಷ್ಯದ ಚಾಲನೆಯೇ ಮೂಲಭೂತ ಅಂಶವಾಗಿದೆಯಾ ಇಲ್ವಾ ಅಂತ ಹೇಳಿ ಪರಿಗಣನೆ ಮಾಡಬೇಕು. ಚಾಲನಾ ಪರವಾನಗಿ ಇಲ್ಲದಿರುವುದು ಅಥವಾ ರದ್ದಾಗಿರುವುದು ಕೇವಲ ಮೋಟಾರು ವಾಹನ ಕಾಯ್ದೆಯ ನಿಯಮಗಳ ಉಲ್ಲಂಘನೆಯಾಗಿದ್ದು, ಅದನ್ನು ನೇರವಾಗಿ ಅಪಘಾತಕ್ಕೆ ಕಾರಣವಾಗಿ ನಿರ್ಲಕ್ಷ್ಯ ಅಂತ ಹೇಳಿ ಪರಿಗಣನೆ ಮಾಡಬಾರದು. ಪರಿಣಾಮವಾಗಿ ಚಾಲಕರ ನಿರ್ಲಕ್ಷ್ಯದಿಂದಲೇ ವಾಹನ ಚಾಲನೆ ಮಾಡಿ ಅಪಘಾತ ಉಂಟು ಮಾಡಿದ್ದಾನೆ ಅಂತ ಹೇಳಿ ಈ ರೀತಿ ಪುರಾವೆ ಆಗಿರಬೇಕು, ಈ ರೀತಿ ಮಾಹಿತಿ ಲಭ್ಯವಾಗಿರಬೇಕು ಅಂತ ಹೇಳಿ ಸ್ಪಷ್ಟಪಡಿಸಿದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.